Surprise call. Hello.
Hello.
Hi.
Hi.
ಯಾರ ಹತ್ರ ಫಸ್ಟ್ ಮಾತಾಡ್ತೀರಾ? ಧನು ಇದ್ದಾರೆ ಆ್ಯಂಡ್ gouthami.
ಫಸ್ಟ್ ಧನರಾಜ್ ಹತ್ರ ಮಾತಾಡ್ತೀನಿ.
ಹಾಂ, ಮಾತಾಡಿ.
ಹೇಳಿ.
ಹಲೋ.
ಹಾ.
ಧನು.
ಮಾವೋ.
ಹೇಗಿದೆಯಾ ಅಳಿಯ?
ಆರಾಮ್.
ಮತ್ತೆ?
ಮತ್ತೆ
ಇವ್ರು ಕೊಟ್ಟಂತ ಒಂದು ಸರ್ಪ್ರೈಸ್ ಬಗ್ಗೆ ನಾನು ಕೇಳಲೇಬೇಕು gold suresh ಅವರೇ.
ಹಾ, ನಾನು ನಿನ್ನೆ ತೊಟ್ಟಿಲ್ ನೋಡಿದೆ, ಮಗುವಿಗೆ ಕೊಟ್ಟಿದ್ದ ತೊಟ್ಟಿಲು ನನ್ನ ಮಗಳಿಗೆ.
ಹ. ಅಯ್ಯೋ ಶಿವನೇ.
ಚೆನ್ನಾಗಿದೆ. ನಾನು ಮತ್ತೆ ಕಾಲ್ ಮಾಡೋಕ್ಕೆ ಯಾರಿಗೂ ಆಗಲಿಲ್ಲ,
ಇರ್ಲಿ. ನನಗೆ ನಿನ್ನೆ ರಾತ್ರಿ, ನಾನು ಆ್ಯಕ್ಚುಲಿ ನಾನು ಬೆಳಗ್ಗೆ ಬೆಂಗಳೂರಿಗೆ ಬಂದಿದ್ದೆ ಇವ ಇವ- ನಿನ್ನೆ ರಾತ್ರಿ.
ಇಲ್ಲೇ ಫಸ್ಟ್ ಟೈಮ್ ಮಾತಾಡೋದು. ಹಾಂ, ಎಂತ ಫುಲ್ ಟಯರ್ಡ್ ಆಗಿದೆಯಾ ತುಂಬ?
ಹಾಂ, ಎರಡು ಗಂಟೆ ಆಯಿತು ಬೆಂಗಳೂರು.
ಟ
ಹ್ಞೂನಪ್ಪ, ಬೆ ಎರಡು ಗಂಟೆಗೆ ಬೆಂಗಳೂರಿಗೆ ಬಂದೆ ನಾನು. ಟ್ರಾವೆಲಿಂಗಲ್ಲಿದ್ದೆ, ಬೆಳಗಾಂ ಇದ್ದೆ.
ಮತ್
ಹಾಂ ಹಾಂ,
ಮುಗಿಸ್ಕೊಂಡು ರಾತ್ರಿ ಬಂದಿದ್ದೀನಿ.
ಒಮ್ಮೆ ಜೋಶ್ ತುಂಬಿಸಿ, ಜೋಶ್ ತುಂಬಿಸಿ ಮಾತಾಡಿ.
ಆ
ಆ, ಇದು ಬೇಕು.
ಮತ್ತೆ?
ಸೊ ಇವರಿಬ್ರು ಆಟದ ಬಗ್ಗೆ ಕ್ವಿಕ್ ಆಗಿ ಹೇಳ್ಬಿಡಿ ಸುರೇಶ್ ಅವರೇ.
ಏನ್ ಅದು ಹೇಳಂಗೆ ಇಲ್ಲ ಮೇಡಮ್, ಮಾತುಗಳೇ ಇಲ್ಲ. ಅವನ ಆಟ, ನಾನು ಹೊರಗಡೆ ಬಂದನಾದ್ರೂ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ.
ಹಾಂ.
ಹೊರಗಡೆ ಬಂದಿದ್ದೆ ನನಗೆ ಒಂಥರ ಸರ್ಪ್ರೈಸ್, ನನಗೆ ಒಂದು ಸಡನ್ ಶಾಕ್ ಅನ್ನಿಸ್ತು ಅವ್ನು ಬಂದಿದ್ದು.
ಹ್ಞೂ
ಆ, ಇನ್ನ ಇರ್ಬೇಕಾಗಿತ್ತು. ಆ, ಈ ವಾರದಲ್ಲಿ ಆ, ಹೊರಗಡೆ ಬಂದಿದ್ರೆ, ಫೈನಲ್ ಆಗಿ ಫೈನಲ್ ಟಾಪ್ ಫೈವ್ ಅಲ್ಲಿ ಇದ್ದು ಬಂದಿದ್ರೆ ತುಂಬಾ ಖುಷಿ ಆಗಿರೋದು ಅಂತ ಅನ್ನಿಸ್ತು ಮೇಡಮ್.
ಹ್ಞೂ
ಆಮೇಲೆ ನನಗೆ ನಮ್ಮ ಗೌತುಜಿ ಅವ್ರು ಬಂದಿದಂತೂ ಸಡನ್ ಸರ್ಪ್ರೈಸು.
Thank thanks.
ಹಾ.
ಗೌತುಜಿ,
ಹಾ, ಹೇಗಿದ್ದೀರಾ? ಮದುವೆ ಎಲ್ಲ ಹೇಗಾಯ್ತು?
ಮದ್ವೆ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಹಾ, ತುಂಬಾ ಸುಸ್ತಾಗಿದ್ದೀರಾ, ವಾಯ್ಸಲ್ಲಂತೂ ಗೊತ್ತಾಗ್ತಾ ಇದೆ ಜೋರಾಗಿ ಮದುವೆ ಆಗಿದೆ ಅಂತ.
ಚಂದ ತಿಂದ್ರ?
ಸೆಲೆಬ್ರೇಷನ್ ಎಲ್ಲ ಜೋರಿತ್ತಾ?
ಏ ಇಲ್ಲ, ಇತ್ತು ಇತ್ತು ನಾನು ಬಟ್ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ ಅಲ್ಲಿ.
ಹಾ. ಹಾ.
ಸಡನ್ ಆಗಿ ನಿನ್ನೆ ರಾತ್ರಿ ಎರಡು ಗಂಟೆಗೆ ಬಂದೆ ಬೆಂಗಳೂರಿಗೆ ನಾನು.
ಹಾ. ಹಾ.
ಹ್ಮ್.
ಓಕೆ,
ಮತ್ತೆ ಹೇಗಿದೆ?
ಈಗ gold suresh ಹತ್ರನೇ ಕೇಳೋಣ.
ಹೇಗಿದೆ? ಹಾ. ಹ್ಮ್.
ಇವಾಗ ನೀವು ಅಂದ್ಕೊಂಡ್ರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವ್ರು ಬಂದರು ಶಾಕ್ ಆಯಿತು ಅಂತೇಳಿ, ಯಾರು ಟ್ರೋಫಿ ಎತ್ತಿಡಿಬೇಕು gold suresh ಅವರೇ?
ಹ್ಮ್.
ಮೇಡಮ್, ಧನರಾಜ್ ವಿಷಯದಲ್ಲಿ ನಾನು ಮತ್ತೆ gouthami ಅವ್ರ ವಿಷಯದಲ್ಲಿ ಟಾಪ್ ಫೈವ್ ಅಲ್ಲಿ ಇರ್ತಾರೆ ಅಂತ ಅನ್ಕೊಂಡಿದ್ದೆ ಒಂದ್ ಕಡೆಗೆ.
ಈಗ ಇರೋರ್ ಪೈಕಿ
ಈಗ ಇರೋರ್ ಪಕ್ಕಿ hanumantha ಬರ್ತಾನೆ ಅಂತ ಇದೆ ಮೇಡಮ್ ಆಸೆ.
ರನ್ನರ್ ಅಪ್
ರನ್ನರ್ ಅಪ್ ಈಗಿನ ಸಿಚುವೇಶನ್ ನೋಡಿದ್ರೆ ತ್ರಿವಿಕ್ರಮ್ ಆಗ್ತಾನೆ ಅಂತ.
ಅನಿಸ್ತಾ ಇದೆಯಾ?
ಹಾ.
ಹನುಮಾಗಿದ್ರೆ ಖುಷಿ ಅಲ್ಲ ನಿಮಗೆ, ಮಾವ ಅಳಿಯ ಕಾಂಬಿನೇಷನ್.
ಏ ತುಂಬಾ ಖುಷಿ, ಸೆಲೆಬ್ರೇಷನ್ ಅದು ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್ ಮಾಡ್ತೀವಿ.
ಹಾಂ,
ಹಾ, ನಾವು ಕೂಡ ಮತ್ತೆ ರೆಡಿ
ಏನ್ ತನು?
<laughs>
ಕಾಯ್ತಿದ್ದೀವಿ ಅದಕ್ಕೆ.
ಹಾ,
Fine, thank
Thank you.
thank you thank you thank you
thank you ಮಾತಾಡಿದ್ದಕ್ಕೆ.
Thank you.
Dhanu, ಗೌತುಜಿ ಅವ್ರಿಗೆ ಒಳ್ಳೇದಾಗ್ಲಿ.
ಸಿಗ್ತೀನಿ ಸಿಗ್ತೀನಿ.
Bye, thank you. ಹಾ, ಸಿಗುವ.
ಸಿಗೋಣ, ಎಲ್ರು ಸಿಗೋಣ ಮತ್ತೆ ಒಂದ್ಸಲ.
ಹಾ, ಖಂಡಿತ.
ಹಾ.
Okay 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 thank you.
ಇವಾಗ ಇನ್ನೇನು ಒಂದು ಒಂದು <laughs> ಹಾಂ, ನೀವು ಅಂತ ಇದ್ರಿ ಆಗಲೇ
ಲವ್ you ಮಾವು. ಕೇಳಿಸ್ಕೊಂಡ್ರು ಇಲ್ಲ.
ಹ್ಮ್.
ಮಂಜು ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ, ಟಾಸ್ಕ್ ಮೇಲೆ ಪರಿಣಾಮ ಬಿದ್ದಿಲ್ಲ ಅಂತೇಳಿ.
ಹ್ಮ್. ಹ್ಮ್.
ನೀವಂದ್ರೆ ಟ್ರೈ ಮಾಡಿದೆ ನಾನು ಅಂತ, ಬಟ್ ಮನೆಯವರೆಲ್ಲ ಬರ್ತಾರೆ, ಸೊ ಆಗಲೂ ಅವ್ರ ಫ್ಯಾಮಿಲಿಯವರು ಫ್ರೆಂಡ್ಶಿಪ್ಪಿಗೆ ಬ್ರೇಕ್ ಹಾಕೋ ಟ್ರೈ ಮಾಡ್ತಾರೆ, ನಿಮ್ಮ ಫ್ಯಾಮಿಲಿಯಿಂದ ನಿಮ್ಮ ಹಸ್ಬೆಂಡು ಕೂಡ ಸ್ವಲ್ಪ ಅವಾಯ್ಡ್ ಮಾಡು ಅಂತಲೂ ಹೇಳ್ತಾರೆ.
ಹ್ಮ್. ಹ್ಮ್.
ಬಟ್ ಆದಮೇಲೆ ಒಂದು ಪಾಸ್ ಹಾಕಿದ್ದೀವಿ, ಆ ಫ್ರೆಂಡ್ಶಿಪ್ಗೆ ಪಾಸ್ ಹಾಕಿದ್ದೀವಿ ಅಂತ ಹೇಳಿದ್ರು ಮತ್ತೆ ಅದು ಕಂಟಿನ್ಯೂ ಆಯಿತು.
ಸೊ ಮತ್ತೆ ಯಾವ ಕಾರಣಕ್ಕೋಸ್ಕರ ಅಂದರೆ ಆಗೋದೇ ಇಲ್ಲ ನನ್ಗೆ ಅವಾಯ್ಡ್ ಮಾಡೋಕೆ ಮನೇಲಿ ಅಂತನಾ, ಏನು ಮೈಂಡ್ ಸೆಟ್ ಹೆಂಗಿತ್ತು ಅವಾಗ?
ಸಿ ನನ್ನ ಕಡೆಯಿಂದ ಆಗುತ್ತೆ ಅನ್ನೋದಿತ್ತು. ಈ ಪಾಸ್ ಅನ್ನೋ ವಿಚಾರ ಅಥವಾ ಮಾತಾಡೋದು ಬೇಡ ಅಂತ ಏನೇ ಆದ್ರೂ ಅದು ತುಂಬ ಸತಿ ನನ್ನ ಕಡೆಯಿಂದ ಆಗ್ತಿತ್ತು. ಅದು ಮಂಜು ಅವ್ರಿಗೆ ಆಗ್ತಿರ್ಲಿಲ್ಲ ಅನ್ನೋದು ತುಂಬ ನೇರವಾಗಿ ಕಾಣಿಸ್ತಿತ್ತು. ನಾನು ಇಲ್ಲ ಅನ್ನೋದಾದರೆ ಅಲ್ಲೆಲ್ಲೋ ಒಂದು ಕಡೆ ಕುತ್ಕೋತಾ ಇದ್ರು. ಬೇರೆಯವರು ಅವರೇ ಹೇಳ್ದಂಗೆ ಒಂದಷ್ಟು ಕಾರಣಗಳಿತ್ತು. ಒಂದಷ್ಟು ಜನರ ಜೊತೆ ಮಾತಾಡಲ್ಲ ಅನ್ನೋದಾದರೆ ಅದಕ್ಕೊಂದಷ್ಟು ಕಾರಣಗಳಿತ್ತು. ಸೊ ಸುಮ್ಮನೆ ಮಾತಾಡಿಸ್ಬೇಕು ಅಂತ ಮಾತಾಡುವಂಥ ವ್ಯಕ್ತಿತ್ವ ಅವ್ರದ್ದಲ್ಲ. ನಾನು ಏನು ನೋಡಿರೋ ಹಾಗೆ ಇಷ್ಟ ಇದ್ದರೆ ಮಾತ್ರ ಮಾತಾಡಿಸ್ತಾರೆ. ಅದ್ರಲ್ಲಿ ತುಂಬ ಇಷ್ಟ ಆದವಳು ನಾನಾಗಿದ್ದೆ. ಸೊ ನಾನೇ ಮಾತಾಡ್ಸಲ್ಲ ಅಂದರೆ ಎಲ್ಲೋ ಒಂದು ಕಡೆ ಇರ್ತಿದ್ರು. ಆಮೇಲೆ ಒನ್ ಪಾಯಿಂಟಿಗೆ ನಮ್ಗೆ ಯಾವಾಗ ಟೂ ವೀಕ್ಸ್ ಅಂತ ಅಥವಾ ತ್ರೀ ವೀಕ್ಸ್ ಅಂತ ಬಂದಾಗ ಇನ್ನೇನು ಯಾವಾಗ ಯಾರು ಹೊರಡ್ತೀವಿ ನಮಗೆ ಗೊತ್ತಿಲ್ಲ. ಕಂಟೆಸ್ಟೆಂಟ್ಸ್ ಆಗಿ ಮಾತಾಡೋದು ತಪ್ಪಿಲ್ಲ, ಫ್ರೆಂಡ್ಶಿಪ್ ಅನ್ನೋದಿಲ್ಲ. ನಾವು I think ಆ ಪಾಯಿಂಟ್ ಆದಮೇಲೆ ಗೆಳೆಯ ಗೆಳತಿ ಅಂತ ಕರ್ಕೊಳ್ಳೋದು ಬಿಟ್ಬಿಟ್ಟಿದ್ವಿ. That's fine. ಇವಾಗ ಆಟ ಅಂತ ನೋಡಿದಾಗ ಕಂಪ್ಲೀಟ್ ಓವರ್ ಆಲ್ ಮನೇಲಿರೋದನ್ನು ತುಂಬ ಇದಾಗುತ್ತೆ. ಹಾಗೆ ಕರ್ಕೊಳ್ಳೋದು ಬೇಡ ಅನ್ನೋದು ಬಿಟ್ಬಿಟ್ಟಿದ್ವಿ. ಆಮೇಲೆ ಮಾತಾಡ್ತಿದ್ವಿ ಅನ್ನೋದಾದರೆ ಅದು ಕಂಟೆಸ್ಟೆಂಟ್ಸ್ ಆಗಿ ಮಾತಾಡ್ತಿದ್ವಿ. ಆಮೇಲೆ ಮೋಕ್ಷಿ ಬಂದರು, ಮತ್ತೆ ಮೂರು ಜನ ಟ್ರಿಯೋ ಅದು ಸ್ಟಾರ್ಟ್ ಆಯಿತು.
ಹೌದೌದು,
ಬಟ್ ಫ್ರೆಂಡ್ಶಿಪ್ ನಾನು ಕಡೆ ದಿನದವರೆಗೂ ಮತ್ತೆ ಎಲ್ಲೂ ಗೆಳೆಯ ಅನ್ನೋ ಪಾಯಿಂಟ್ನ ತರ್ತಾ ಇರಲಿಲ್ಲ ಅಥವಾ ಅವ್ರ ಗೆಳತಿ ಅನ್ನೋ ಪಾಯಿಂಟ್ ತರ್ತಾ ಇರಲಿಲ್ಲ. ಫ್ರೆಂಡ್ಶಿಪ್ ಪಾಸ್ ಏನಾಗಿದೆ ಅದು ಪಾಸ್ ಆಗೇ ಇದೆ ಅದನ್ನು.
ಓಕೆ ಫೈನ್. ಮತ್ತೊಬ್ರು ಕಾಲರ್ ಹಿಡಿದಾರೆ, ಕೇಳೋಣ. ಕೊಟ್ಟೂರಿನಿಂದ ಶಿವಾನಂದ್ ಅಂತೇಳಿ. ಹಾಯ್ ಶಿವಾನಂದ್,
ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ. ಯಾರ ಹತ್ರ ಮಾತಾಡ್ತೀರಾ ಫಸ್ಟು?
ಹಾ, ಧನು ಅವ್ರ ಹತ್ರ
ಹಾಂ,
ಹಾಂ ಶಿವಾನಂದ್ ಅವರೇ ಹೇಳಿ.
ಮಾತಾಡ್ಬೇಕಂತ. ಹಾ, ನಮಸ್ಕಾರ ಬ್ರದರ್.
ನಮಸ್ತೆ.
ಹಾ, ಹೇಗಿದ್ದೀರಾ?
ಸೂಪರ್ ಆಗಿದ್ದೀವಿ. ಇಶ್
ಹೇಗೆ ಅನಿಸ್ತಿತ್ತು ಬಿಗ್ ಬಾಸ್ ಅಲ್ಲಿ ನೀವು ಆಟ ಆಡ್ತಿದ್ದು?
ಅಪ್ಪ ತುಂಬ ಖುಷಿ ಆಯ್ತು. ಈಗ ಬಂದು ಇಲ್ಲಿ ಕೂತಿರೋದು ತುಂಬ ಬೇಜಾರಾಗ್ತಿದೆ, ಅಲ್ಲಿ ಇರ್ಬೇಕಿತ್ತು ಅಂತ ಅನಿಸ್ತಿದೆ.
ಹಾ,
ನಮ್ಮ ದೋಸ್ತನ ಮಿಸ್ ಮಾಡ್ಕೊತಿದ್ದೀವಿ.
ಹೌದಾ?
ಹಾಂ
ನಿಮ್ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಬಂದಿದ್ರು, ತುಂಬಾ ಜನ ಇದ್ರು, ಚೆನ್ನಾಗಿತ್ತು ತುಂಬಿದ ಕುಟುಂಬ.
ಹಾಂ Thank you.
ಹೀಗೆ ಖುಷಿ ಖುಷಿ ಆಗಿರಿ.
ಖಂಡಿತ ಖಂಡಿತ. ನಮ್ಮ ಫ್ಯಾಮಿಲಿ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿದ್ದು, ಯಾಕಂದರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದಿದ್ದರೆ ನಾನು ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ನೀವೆಲ್ಲ ನನ್ನ ಕೈ ಹಿಡಿಯೋಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ನಿಮ್ಮೆಲ್ಲ ಸಹಕಾರದಿಂದ ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ ನನಗೆ.
ಹ್ಮ್ ನಿಜ. ಹ್ಮ್ ಮತ್ತೆ hanumantha ಅವ್ರದ್ದು ನಿಮ್ದು ಬಾಂಡಿಂಗ್ ಚೆನ್ನಾಗಿತ್ತು, ಮುಂದೆ ಕಂಟಿನ್ಯೂ ಆಗುತ್ತಾ, ಸ್ಟಾಪ್ ಆಗ್ಬೋದಾ ಅಥವಾ ಕಂಟಿನ್ಯೂ ಆಗ್ತಾನೆ ಇರುತ್ತಾ ಮುಂದೆ?
ಕಂಟಿನ್ಯೂ ಆಗೇ ಆಗುತ್ತೆ ಖಂಡಿತವಾಗ್ಲು. ಎಲ್ಲ ಒಂದು ಕಡೆ ದೋಸ್ತ ಅಲ್ಲಿರ್ತಾನೆ, ನಾನಿಲ್ಲಿ ದ ದಕ್ಷಿಣ ಕನ್ನಡದಲ್ಲಿರ್ತೀನಿ.
ಹೌದಾ? ಯಾಕಂದ್ರೆ ನೀವು ಉತ್ತರ ಕರ್ನಾಟಕ ಬಗ್ಗೆ ಅಷ್ಟೊಂದು ಬ- ಬಂದಿರಕ್ಕಿಲ್ಲ ಈ ಕಡೆ.
ಒಂದೆರಡು ಮೂರು ಸಲ ಬಂದಿದ್ದೀನಿ, ನಂಗೆ ಗೊತ್ತು ಉತ್ತರ
ಹಾ,
ಇನ್ನು
ಕರ್ನಾಟಕ ಜನ.
ಮುಂದೆ ಮುಂದೆ ಜಾಸ್ತಿ ಆಗ್ಬೋದಾ?
ಬರ್ತಾರೆ hanumantha ಜೊತೆಗೆ ಅಲ್ವಾ?
ಹಾ ಹನುಮಂತಣ್ಣನ ಕರೀತಿದ್ದಾರೆ. ಅವತ್ತೇ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ನಮ್ಮ ಊರ್ ಜಾತ್ರೆ ಬಾ ದೋಸ್ತ, ಊರ್ ಜಾತ್ರೆಗೆ ಆ, ಬರ್ಲೇಬೇಕು ಅನ್ನೋ ಥರ ಹೇಳ್ತಿದ್ದೆ. ಮತ್ತೆ ಕುರಿ ಕಾಯಕ್ಕೆ ಹೋಗೋಣ ಒಂದು ದಿನ, ನಾನು ಕೂಡ ಹೇಳಿದ್ದೀನಿ ಕುರಿ ಕಾಯೋದು ಒಂದು ದಿನ ಫುಲ್ ಡೇ ಲಾಗ್ ಮಾಡೋಣ ಅಂತ.
ಹಾ,
ಹಾ ಖಂಡಿತ ಒಟ್ಟಿಗೆ ಇದ್ಕೊಂಡೆ ಒಂದು ತಿಂಗಳಲ್ಲಿ ಅಂದರೆ ನೆಕ್ಸ್ಟ್ ಸಿಗೋದು ಕಡಿಮೆ ಆಗ್ಬೋದು, ಬಟ್ ಆಗಾಗ ಸಿಗೋ ಯೋಚನೆ ಇದೆ.
ಹೌದಾ? ಹೌದು.
Fine, thank you Shivanand call ಮಾಡಿದ್ದಕ್ಕೆ. ರೂಪಾ ಅಂತ ಕನಕಪುರದಿಂದ ಮತ್ತೊಬ್ರು ಕಾಲರ್ ಹಿಡಿದಾರೆ. ಹಾಯ್ ರೂಪಾ, ಯಾರ ಹತ್ರ ಮಾತಾಡ್ತೀರಾ ಫಸ್ಟು?
ಹಲೋ ಮ್ಯಾಮ್. gouthami ಅವ್ರ ಹತ್ರ ಮಾತಾಡಬೇಕಿತ್ತು.
ಹಾಂ, ಮಾತಾಡಿ.
ಹಾಯ್ ರೂಪಾ ಅವರೇ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ಹೇಳಿ, ನಾನು ಆರಾಮಿದ್ದೀನಿ.
ಹೌದಾ, ತುಂಬ ಬೇಜಾರಾಯಿತು ನೀವು ಈಚೆ ಬಂದಿದ್ದು.
ಹಾಂ
ಜೊತೆಗೆ ನೀವು ಆ್ಯಕ್ಚುಲಿ ಫೈನಲ್ವರೆಗೂ ಇರಬೇಕಿತ್ತು.
ಹಾಂ, ಸೋ ಸಾರಿ, ಅಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ನ ಮೀಟ್ ಮಾಡದೇ ಇರೋದಕ್ಕೆ I am so sorry. But ಇಲ್ಲಿವರೆಗೂ ಬಂದಿದ್ದು ಖುಷಿ ಇದೆ.
ಇಲ್ಲ ಇಲ್ಲ, ಖುಷಿ ಇದೆ.
ಯಾ
ಬಟ್ ನೀವು ಆಟ ಆಡಿದ್ದನ್ನ ಜನ ನೋಡ್ಕೊಳ್ಳೋ ರೀತಿನೇ ಬೇರೆ ಆಗೋಯ್ತು ಮ್ಯಾಮ್ ಇದು.
ಹ್ಞೂ ಹ್ಞೂ
ಅದು ಒಂದು ಅವ್ರು ಹೇಳ್ತಿದ್ದಿದ್ದಕ್ಕೂ ರಜತ್ತು ಅವರೆಲ್ಲ ಬೇರೆ ಥರ ಪ್ರತಿಬಿಂಬಿಸ್ತಿದ್ದಿದ್ದಕ್ಕೂ ನೀವು ಮೇಲೆ ಸುಮ್ಮನೆ ಜನಗಳು ನೋಡೋ ಥರ ಮಾಡಿಬಿಟ್ರು ಅಷ್ಟೇ.
ಹಾಂ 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 ಹ್ಞೂ
ಅಲ್ಲಿ ಏನೂ ಇರಲಿಲ್ಲ, ಪಕ್ಕಾ ಚೆನ್ನಾಗಿ ಆಟ ಆಡಿದ್ದು ನೀವೇ.
ಹಾಂ, Thank you so much.
ಯಾವುದೇ ಥರದ ಮೋಸದ ಆಟ ಆಡಿಲ್ಲ, ಹಿಂದೆಗಡೆ ಕೂತ್ಕೊಂಡು ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡಿಲ್ಲ.
ಹೌದು ಹೌದು.
ಹಾಗಿದ್ದಾಗ ಸುಮ್ಮನೆ ಇದು ರಜತ್ ಬಂದ್ಮೇಲೆ ಏನೋ ಬೇರೆ ಆಗೋಯ್ತು ಒಟ್ಟಾರೆ ಅಲ್ಲಿ.
ಹ್ಞೂ ಹಾಂ
ಏನೋ ತಲೆಯಲ್ಲಿ ಇಟ್ಕೊಂಡು ಬಂದು ಅವ್ರು ಮೂರು ಜನ ಗ್ರೂಪ್ ಮಾಡಿ ಬೇಕು ಅಂತ ಪಾಯಿಂಟ್ನ ರೈಸ್ ಮಾಡಿ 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 ಮಾಡಿದ್ದಷ್ಟೇ.
ಹ್ಞೂ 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 ಹಾಂ
ತುಂಬ ಚೆನ್ನಾಗಿ ಆಟ ಆಡಿದ್ದೀರಾ.
ಹಾಂ,
Best of luck ma'am.
Okay, thank thank
thank you, thank you so much.
Thanks.
Yeah.
thank you Roopa ಅವರೇ.
Dhanu Dhanu ಅವ್ರು ತುಂಬ ಚೆನ್ನಾಗಿ ಆಟ ಆಡಿದ್ರು ಹೇಳಿ.
ಹಾಂ, ಮಾತಾಡಿ ಮಾತಾಡಿ.
Thank you, thank you so much.
Dhanu Hanu ಆ ಒಂದು ಟೈಟಲ್ ತುಂಬ ಚೆನ್ನಾಗಿ ಬಂತು.
ಹಾ, ಹನು ಧನು.
ಎಕ್ಸಾಕ್ಟ್ಲಿ, ಅದ್ರ ಬಗ್ಗೆ ಕೇಳ್ತೀನಿ.
ಒಳ್ಳೆ, ಹೌದು.
Thank you Roopa ಅವರೇ. ನಿಮ್ಗೆ ಗೊತ್ತಾ ಧನು ಹನು ಕರ್ನಾಟಕದಲ್ಲಿ ಎಷ್ಟು ಫೇಮಸ್ ಈಗ ಅಂತ?
Thanks.
ಹ್ಞೂ.
ಹಾ, ಒಂದಷ್ಟು ಫ್ರೆಂಡ್ಶಿಪ್ ಬಗ್ಗೆ ಜನ ರೆಸ್ಪಾನ್ಸ್ ಮಾಡಿರೋ ರೀತಿ, ಆ, ಅದು ಆ ಕಪ್ಪು ಗೆದ್ದಷ್ಟೇ ಖುಷಿ.